ನಮಸ್ಕಾರ ವೀಕ್ಷಕರೇ, ಚೆಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆ Kalyan Kumar ಅವರ ಜೀವನಗಾಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಿಮಗೆ Kalyan Kumar ಅವರ ಸಾಹಸಗಾಥೆಯನ್ನು ಹೇಳ್ತೀನಿ. Kalyan Kumar ಅವರು ಒಬ್ಬ ಹುಟ್ಟ ಸಾಹಸಿ. Kalyan Kumar ಅವರು ಮೊದಲಿಗೆ ಚಿತ್ರರಂಗವನ್ನು ಪ್ರವೇಶ ಮಾಡಬೇಕು ಅಂತ ಮದ್ರಾಸಿಗೆ ಹೋದ ಕಥೆಯನ್ನು ನಾವು ಹೇಳಿದ್ವು. ನಾವು ಹೇಳಿರುವ ಕಥೆ ನಿಜವೇ, ಆದರೆ ನಮಗೆ ಯಾವ ವಯಸ್ಸಿನಲ್ಲಿ ಅವರು ಮದ್ರಾಸಿಗೆ ಹೋಗಿದ್ದು ಅನ್ನೋದ್ರ ಬಗ್ಗೆ ಖಚಿತತೆ ಇರಲಿಲ್ಲ. ಬಹುಶಃ ಯೌವನದಲ್ಲಿ ಹೋಗಿದ್ರು ಅಂತ ನಾವು ಅಂದ್ಕೊಂಡಿದ್ವು. ಆದರೆ ಅವರ ಅಕ್ಕನ ಮಕ್ಕಳು ಹೇಳುವ ಪ್ರಕಾರ Kalyan Kumar ಅವರು ಮಿಡ್ಲ್ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಆಗ ಮನೆಯಲ್ಲಿ ಹೇಳದೆ ಕೇಳದೆ ಮದ್ರಾಸಿಗೆ ಹೋಗಿದ್ದು, ಅಂದರೆ ಮನೆಯಿಂದ ಓಡ್ ಹೋಗಿದ್ದು ಅಂತ. ನೋಡಿ, ಅದಾದ ಮೇಲೆ ಮದ್ರಾಸ್ನಲ್ಲಿ ಏನೇನು ನಡೀತು ಅದೆಲ್ಲವೂ ನಿಜವೇ. ಅಲ್ಲಿ ಯಾರೋ ಒಬ್ಬ ಸಹೃದಯರು, ನೀನು ಚಿಕ್ಕ ಹುಡುಗನಪ್ಪ, ಹೋಗು ಮನೆಗೆ, ಈಗೆಲ್ಲ ನೀನು ಈ ಕೆಲಸಕ್ಕೆಲ್ಲ ಬರೋದು, ಇನ್ನೂ ಸಮಯ ಇದೆ ಅಂತ ಹೇಳಿ ಕಳಿಸ್ತಾರೆ. ಅವರೇ ಹಣ ಕೊಟ್ಟು ಬೆಂಗಳೂರಿಗೆ ಕಳಿಸ್ತಾರೆ. ಅದಾದ ಮೇಲೆ ಅವರು ಮುಂಬೈಗೆ ಹೋಗಿದ್ದನ್ನು ಹೇಳಿದ್ದೀವಿ, ಅದು ಸಹ ಮಾಹಿತಿ ಸರಿಯಾಗಿದೆ. ಆದರೆ ಅವರಿಗೆ ಒಂದು ಚಲನಚಿತ್ರಕ್ಕೆ ಅವಕಾಶ ಬಂತಲ್ಲ ಇಲ್ಲಿ ನಟಶೇಖರ ಚಿತ್ರಕ್ಕೆ, ಅದೇ ದಿನ ಅವರಿಗೆ ಬಾಂಬೆಯಿಂದ ಒಂದು ಪತ್ರ ಬಂದಿರುತ್ತೆ. ಅದು ಹಿಂದಿ ಚಿತ್ರದ ನಾಯಕನ ಪಾತ್ರ ಅಂತ ಹೇಳಿದ್ವು. ಅದು ಹಿಂದಿ ಚಿತ್ರ ಅಲ್ಲವಂತೆ, ಗುಜರಾತಿ ಚಿತ್ರಕ್ಕಾಗಿ ಅವರಿಗೆ ಅವಕಾಶ ಬಂದಿತ್ತಂತೆ. ನೋಡಿ, ಗುಜರಾತಿ ಚಿತ್ರದಲ್ಲಿ ಅವರು ಅಭಿನಯಿಸಿದ್ರೂ ಸಹ ಖಂಡಿತವಾಗಿಯೂ ಹಿಂದಿ ಚಿತ್ರರಂಗ ಪ್ರವೇಶ ಅವ್ರಿಗೇನು ಕಷ್ಟ ಆಗ್ತಾ ಇರಲಿಲ್ಲ. Kalyan Kumar ಅವರು ಮುಂದೆ ತಮ್ಮ ಜೀವನದಲ್ಲಿ ಬೇಕಾದಷ್ಟು ಸಾಹಸಗಳನ್ನು ಮಾಡಿದ್ರು. ಕುಮಾರತ್ರಯರಲ್ಲಿ ಬಹುಶಃ ಹೆಚ್ಚು ಸಾಹಸಗಳನ್ನು ಮಾಡಿದ್ದು Kalyan Kumar ಅವರೇ. ಈ ಎಲ್ಲ ಸಾಹಸಗಳಿಗೆ ಅವರಿಗೆ ಒತ್ತಾಸೆಯಾಗಿ ನಿಂತವರು ಅವರ ಪತ್ನಿ ರೇವತಿ Kalyan Kumar ಅವರು. ಈ ರೇವತಿಯವರ ಪ್ರವೇಶ Kalyan Kumar ಅವರ ಜೀವನದಲ್ಲಿ ಹೇಗಾಯಿತು, ಅದು ಸಹ ಒಂದು ಚಲನಚಿತ್ರದ ಕಥೆಯಷ್ಟೇ ಸ್ವಾರಸ್ಯಕರವಾಗಿದೆ. ಆ ಕಥೆಯನ್ನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, Kalyan Kumar ಅವರು ಚಲನಚಿತ್ರ ಕಲಾವಿದರಾದ ಮೇಲೆ ಮದ್ರಾಸಿಗೆ ಹೋಗಿ ನೆಲೆಸ್ತಾರೆ. ಅಲ್ಲಿ ಒಂದು ಮನೆಯಲ್ಲಿ ತಮ್ಮ ಸಹೋದರ ಗೋಪಾಲ್ ಅವರ ಜೊತೆಯಲ್ಲಿ ಒಂದು ತುಂಬಿದ ಮನೆಯಲ್ಲಿ ಆಶ್ರಯವನ್ನು ಪಡೆದಿರ್ತಾರೆ. ಅವರಿಗೆ ಅಲ್ಲಿ ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದ ಅವಕಾಶ ಸಿಗುತ್ತೆ. ಆ ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದ ನಿರ್ಮಾಪಕರು ರಾಜಗೋಪಾಲ್ ಅವರು. ಈ ಚಿತ್ರದ ನಾಯಕರಾಗಿದ್ದ Kalyan Kumar ಅವರು ನಿರ್ಮಾಪಕರ ಜೊತೆಯಲ್ಲಿ ಮಾತಾಡೋದಕ್ಕೆ ಅಂತ ಅವರ ಮನೆಗೆ ಹೋಗ್ತಾರೆ. ಆಗ ಅಲ್ಲಿ ಅವರು ಒಂದು ಮುಖವನ್ನು ನೋಡ್ತಾರೆ, ಅದು ರೇವತಿಯವರು, ರಾಜಗೋಪಾಲ್ ಅವರ ಸಹೋದರಿ ರೇವತಿಯವರು. ಹಾಗಂತ ರೇವತಿಯವರ ಪರಿಚಯವೇ Kalyan Kumar ಅವರಿಗೆ ಇರಲಿಲ್ಲ ಅಂತ ಅಲ್ಲ, ಇದಕ್ಕೂ ಮೊದಲೇ ಅವರಿಗೆ ರೇವತಿಯವರ ಪರಿಚಯ ಇತ್ತು. ಅದು ಒಂದು ವಿಚಿತ್ರವಾದ ರೀತಿಯಲ್ಲಿ ಪರಿಚಯ ಆಗಿತ್ತು. Kalyan Kumar ಅವರಿಗೆ ಚಲನಚಿತ್ರಗಳಲ್ಲಿ ಅವಕಾಶಗಳು ಸಿಗೋದಕ್ಕೆ ಕಾರಣರಾದಂಥ ಜಯಲಲಿತಾ ಅವರ ತಾಯಿ ಹಾಗೂ ಚಿಕ್ಕಮ್ಮ ಇದ್ರಲ್ಲ, ಸಂಧ್ಯಾ ಹಾಗೂ ವಿದ್ಯಾ ಅವರು. ಆ ವಿದ್ಯಾ ಅವರೇ ಅಂಬುಜಾ ಅಂತ ಹೆಸರಿಟ್ಕೊಂಡಿದ್ದವರು. ನೋಡಿ, ಅಂಬುಜಾ ಅವರಿಗೆ ಒಂದು ಚಿತ್ರದಲ್ಲಿ ಒಂದು ಪಾತ್ರಕ್ಕೆ ಅವಕಾಶ ಸಿಕ್ಕಿರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಆ ಪಾತ್ರದಿಂದ ಅವರನ್ನು ಕಿತ್ತಾಕಲಾಗುತ್ತೆ. ಆ ಸ್ಥಾನಕ್ಕೆ ರೇವತಿ ಅವರು ಬಂದಿರ್ತಾರೆ.
ಈ ವಿಚಾರ ತಿಳಿದಾಗ Kalyan Kumar ಅವರಿಗೆ ರೇವತಿ ಅವರ ಮೇಲೆ ತುಂಬ ಕೋಪ ಬರುತ್ತೆ. ನನ್ನ ಆಶ್ರಯದಾತರು ಅಂಬುಜ, ಅವರ ಪಾತ್ರವನ್ನು ಈಕೆ ಕಿತ್ಕೊಂಡ್ಲಲ್ಲ ಅಂತ ಒಂದು ರೀತಿಯಲ್ಲಿ ಅವರ ಮೇಲೆ ಮುನಿಸು ಬಂದಿರುತ್ತೆ. ಆದರೆ ಮುಂದೆ Kalyan Kumar ಅವರಿಗೆ ಈ ಚಿತ್ರದ ಪಾತ್ರ ರೇವತಿ ಅವರ ಪಾಲಾಗೋದಕ್ಕೆ ಅವರ ಪಾತ್ರ ಏನೂ ಇಲ್ಲ ಅದರಲ್ಲಿ. ಹಾಗೆ ಅಂಬುಜ ಅವರನ್ನು ಕಿತ್ತಾಕಿ ರೇವತಿ ಅವರನ್ನು ಆ ಸ್ಥಾನಕ್ಕೆ ತಂದಿದ್ದು ಬೇರೆ ಯಾರೋ ಮಾಡಿದಂಥ ಒಂದು ಕುತಂತ್ರ ಅಥವಾ ಯಾವುದೋ ಒಂದು ವ್ಯವಸ್ಥೆ ಅಂತ ಗೊತ್ತಾಗತ್ತೆ. ಅದಾದ ಮೇಲೆ ಅವರು ಮಾಸ್ಟರ್ ಹಿರಣ್ಣಯ್ಯನವರ ಜೊತೆ ರೇವತಿಯವರು ನಾಟಕಗಳಲ್ಲಿ ಅಭಿನಯಿಸೋದನ್ನು ನೋಡಿರ್ತಾರೆ. ಹಾಗಾಗಿ ರೇವತಿಯವರ ಮೇಲೆ ಇದ್ದಂಥ ಕೋಪ ತಣ್ಣಗಾಗಿರುತ್ತೆ. ಯಾವಾಗ ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದ ಶೂಟಿಂಗ್ ಪ್ರಾರಂಭ ಆಗುತ್ತೋ, ರಾಜಗೋಪಾಲ್ ಅವರ ಜೊತೆ ಮಾತಾಡೋದಕ್ಕೆ ಅಂತ ಮನೆಗೆ ಬಂದಾಗ ಅವರ ಮನೆಯಲ್ಲಿ ರೇವತಿ ಅವರನ್ನು ನೋಡ್ತಾರೆ. ಅಲ್ಲಿ ಆ ಇಬ್ಬರು ಯುವಕ ಯುವತಿಯರ ಕಣ್ಣು ಮುಚ್ಚಾಲೆ ಆಟ ಪ್ರಾರಂಭ ಆಗುತ್ತೆ. ಇದು ಒಂದು ರೀತಿಯಲ್ಲಿ ಲವ್ ಅಟ್ ಫಸ್ಟ್ ಸೈಟ್ ಅಂತೀವಲ್ಲ, ಹಾಗೆ ಮೊದಲ ನೋಟದಲ್ಲೇ ಪ್ರೇಮಾಂಕುರವಾದಂಥ ಕತೆ. ಅದಾದ ಮೇಲೆ Kalyan Kumar ಹಾಗೂ ಗೋಪಾಲ್ ಅವರು ಒಂದು ತುಂಬಿದ ಮನೆಯಲ್ಲಿ ಆಶ್ರಯ ಪಡೆದಿದ್ರು ಅಂತ ಹೇಳಿದ್ನಲ್ಲ, ಆ ಮನೆಯನ್ನು ಅವರು ಖಾಲಿ ಮಾಡಿ ಬರಬೇಕಾಗತ್ತೆ. ಗೋಪಾಲ್ ಅವರು ನನಗೆ ಮದ್ರಾಸಿನ ಸವಾಸ ಸಾಕು ಅಂತ ಹೇಳಿ ಅವರು ಬೆಂಗಳೂರಿಗೆ ಬಂದುಬಿಡ್ತಾರೆ. Kalyan Kumar ಅವರು ಏಕಾಂಗಿಯಾಗಿ ಒಂದು ಬಾಡಿಗೆ ಮನೆಯನ್ನು ಹುಡುಕ್ತಾರೆ. ಆಗ ಅವರಿಗೆ ಮನೆ ಸಿಕ್ಕಿದ್ದು ಇದೇ ರಾಜಗೋಪಾಲ್ ಅವರ ಹಿಂಭಾಗದ ಮನೆ. ಯಾವಾಗ ಆ ಮನೆಗೆ Kalyan Kumar ಅವರು ಪ್ರವೇಶ ಪಡಿತಾರೋ ಅಲ್ಲಿಂದ ಅವರು ಹಾಗೂ ರೇವತಿಯವರ ಈ ಕಣ್ಣು ಮುಚ್ಚಾಲೆ ಆಟಕ್ಕೆ ಒಂದು ಬಿಸಿ ಹತ್ತುತ್ತೆ. ಅದಾದ ಮೇಲೆ ನಿಧಾನವಾಗಿ ಪರಿಚಯ ಆಗುತ್ತೆ, ಪರಿಚಯ ಸ್ನೇಹವಾಗುತ್ತೆ, ಸ್ನೇಹ ಕೊನೆಗೆ ಪ್ರೇಮವಾಗಿ ಬದಲಾವಣೆ ಆಗುತ್ತೆ. ಆ ಪ್ರೇಮ ಕೊನೆಗೆ ಮದುವೆಯಲ್ಲಿ ಪರ್ಯವಸಾನವಾಗುತ್ತೆ. ನಾವು ನಮ್ಮ ಸಂಚಿಕೆಗಳಲ್ಲಿ ಯಾವುದೇ ಕಲಾವಿದರ ಸಿನಿಮಾ ಕಥೆಯನ್ನು ಹೇಳುವಾಗ, ಜೀವನಗಾಥೆಯನ್ನು ಹೇಳುವಾಗ ಆ ಕಲಾವಿದರ ಜಾತಿಯ ವಿಚಾರವನ್ನು ಪ್ರತ್ಯೇಕವಾಗಿ ಪ್ರಸ್ತಾಪ ಮಾಡೋದಿಲ್ಲ. ಆದರೆ ಸಾಂದರ್ಭಿಕವಾಗಿ ಅದು ಗೊತ್ತಿದ್ದರೆ ಅದನ್ನು ಹೇಳ್ತೀವಿ ಅಷ್ಟೇ. ಅದಕ್ಕೂ ಅವರ ಸಾಧನೆಗಳಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ನೋಡಿ, Kalyan Kumar ಅವರು ಕರ್ನಾಟಕದ ಅಯ್ಯಂಗಾರ್ಸ್, ಅಂದರೆ ಕನ್ನಡದ ಅಯ್ಯಂಗಾರ್ಸ್ ಅವರು. ಅದೇ ರೀತಿಯಲ್ಲಿ ರೇವತಿಯವರು ತೆಲುಗು ಮಾತೃಭಾಷೆಯಾದಂಥ ಅಯ್ಯಂಗಾರ್ಸು. ಅಂದರೆ ಆ ಇಬ್ಬರು ಪ್ರೇಮಿಗಳ ಜಾತಿ ಒಂದೇ ಆಗಿರುತ್ತೆ. ಆದರೆ ಯಾವಾಗ Kalyan Kumar ಅವರು ಬೆಂಗಳೂರಿಗೆ ಬಂದು ತಮ್ಮ ತುಂಬಿದ ಕುಟುಂಬದ ಎದುರು ನಿಂತ್ಕೊಂಡು ನಾನು ಈಕೆಯನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾರೋ, ಆಗ ಮನೆಯವರು ಯಾಕೋ ವಿರೋಧ ವ್ಯಕ್ತಪಡಿಸ್ತಾರೆ. Kalyan Kumar ಅವರು ಅದಕ್ಕೆ ಹೆದರೋದಿಲ್ಲ. ಅವರು ಸಿನಿಮಾದಲ್ಲಿ ತೆರೆಯ ಮೇಲೆ ಮಾಡ್ತಿದ್ದಂಥ ಪಾತ್ರಗಳ ಹಾಗೆಯೇ ತಾವು ಪ್ರೇಮಿಸಿದಂಥ ರೇವತಿಯವರ ಕೈ ಬಿಡೋದಿಲ್ಲ. ನೇರವಾಗಿ ಮದ್ರಾಸಿಗೆ ಹೋಗ್ತಾರೆ. ತಮ್ಮ ಸ್ನೇಹಿತರು ಪರಿಚಿತರ ಎದುರಿನಲ್ಲಿ ಆಕೆಯನ್ನು ರಿಜಿಸ್ಟರ್ ಮದುವೆ ಮಾಡ್ಕೋತಾರೆ. ನೋಡಿ, ಯಾವ ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದ ನೆಪದಿಂದಾಗಿ Kalyan Kumar ಅವರಿಗೆ ರೇವತಿಯ ಪರಿಚಯವಾಗಿ ಕೊನೆಗೆ ಅವರನ್ನೇ ಮದುವೆ ಆಗುವಂಥ ಪರಿಸ್ಥಿತಿ ಬಂತೋ, ಅದೇ ರೇವತಿಯವರು ಮುಂದೆ ಆ ಇಡೀ Kalyan Kumar ಅವರ ಕುಟುಂಬದ ಎಲ್ಲ ಸದಸ್ಯರ ಮನಸ್ಸನ್ನು ಗೆದ್ದು ಅಕ್ಷರಶಃ ಮನೆಗೆ ಬಂದ ಮಹಾಲಕ್ಷ್ಮಿ ಆಗ್ತಾರೆ. Kalyan Kumar ಅವರನ್ನು ಮಗುವಿನ ಹಾಗೆ ನೋಡ್ಕೋತಾರೆ ಕೊನೆಯವರೆಗೂ ಅಷ್ಟೇ. Kalyan Kumar ಅವರ ಕಷ್ಟದ ದಿನಗಳಲ್ಲಿ ಸಹ ಅವರಿಗೆ ಆಸರೆಯಾಗಿ ನಿಂತು ಒಬ್ಬ ಆದರ್ಶ ಗೃಹಿಣಿಯಾಗಿ ಜೀವನವನ್ನು ಪಾಲಿಸ್ಕೊಂಡು ಬಂದಂಥವರು ರೇವತಿಯವರು. ಮುಂದೆ Kalyan Kumar ಅವರು ಚಲನಚಿತ್ರರಂಗದಲ್ಲಿ ಏಳು ಬೀಳುಗಳನ್ನು ಕಾಣ್ತಾರೆ. ಚಲನಚಿತ್ರರಂಗದಿಂದ ದುಡಿದಂಥ ದುಡ್ಡನ್ನು ಮತ್ತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಚಿತ್ರರಂಗದಲ್ಲೇ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ, ನಿರ್ದೇಶನ ಮಾಡ್ತಾರೆ. ಆ ಎಲ್ಲ ಸಂದರ್ಭಗಳಲ್ಲಿ ರೇವತಿಯವರು ಅವರಿಗೆ ಒತ್ತಾಸೆಯಾಗಿ ನಿಂತಿರ್ತಾರೆ. ಮುಂದೆ ಅವರು ಚಲನಚಿತ್ರರಂಗದ ಒಡನಾಟದ ಜೊತೆ ಜೊತೆಯಲ್ಲಿಯೇ ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತಾರೆ, ಪೌಲ್ಟ್ರಿ ಫಾರಂ ಓಪನ್ ಮಾಡ್ತಾರೆ. ಈ ಕೆಲಸಗಳಲ್ಲಿ ಸಹ ರೇವತಿಯವರ ಸಹಾಯ ಸಹಕಾರ ಅವರಿಗೆ ಯಾವತ್ತೂ ಇರುತ್ತೆ. ಆ ಒಂದು ದೃಷ್ಟಿಯಿಂದ ಖಂಡಿತವಾಗಿಯೂ Kalyan Kumar ಅವರು ಅದೃಷ್ಟವಂತರು. ಯಾಕೆಂದರೆ ನೋಡಿ, ಕಲ್ಯಾಣ್ ರೇವತಿ ದಂಪತಿಗಳಿಗೆ ಮಕ್ಕಳಾಗಲಿಲ್ಲ. ಆದರೆ ಆ ಇಬ್ಬರು ದಂಪತಿಗಳು ತಮ್ಮ ತುಂಬು ಕುಟುಂಬದಲ್ಲಿದ್ದಂಥ ಎಲ್ಲ ಮಕ್ಕಳನ್ನು ತಮ್ಮ ಮಕ್ಕಳ ಹಾಗೆ ನೋಡಿಕೊಂಡ್ರು. ರಾಜಗೋಪಾಲ್ ಅಂದರೆ ರೇವತಿಯವರ ಅಣ್ಣ, ಅವರ ಮಡದಿ ತೀರು ಹೋಗ್ತಾರೆ. ಅವರ ಮಕ್ಕಳನ್ನೆಲ್ಲ ತಮ್ಮ ಮಕ್ಕಳ ಹಾಗೆ ರೇವತಿ ಹಾಗೂ Kalyan Kumar ಅವರು ಸಾಕ್ತಾರೆ. ಮುಂದೆ ಬೆಂಗಳೂರಿಗೆ ಕರ್ಕೊಂಬಂದು ಇಲ್ಲಿ ಅವ್ರನ್ನೆಲ್ಲ ಸಾಕ್ತಾ ಇರ್ತಾರೆ. ಒಂದು ಸಂದರ್ಭದಲ್ಲಿ ರಾಜಗೋಪಾಲ್ ಅವರು ನಾನು ಚೆನ್ನೈಗೆ ವಾಪಸ್ ಹೋಗ್ತೀನಿ ಅಂದಾಗ ಅವರ ಮಕ್ಕಳೆಲ್ಲ ಹೇಳ್ತಾರೆ, ಇಲ್ಲ, ನಮಗೆ ಈ ಅತ್ತೆ ಮಾವನೇ ತಂದೆ ತಾಯಿ, ನಾವು ಇವರ ಜೊತೆಯಲ್ಲಿಯೇ ಇರ್ತೀವಿ ಅಂತ. ಅದೇ ರೀತಿಯಲ್ಲಿ ರೇವತಿಯವರ ತಂಗಿ ಶೀಲಾ ಅವರು, ಅವರನ್ನೂ ಸಹ ತಮ್ಮ ಮಗುವಿನ ಹಾಗೇನೇ ನೋಡ್ಕೋತಾರೆ ಈ ಇಬ್ಬರು ದಂಪತಿಗಳು. ಅವರಿಗೂ ವಿವಾಹವಾಗುತ್ತೆ, ಅವರಿಗೂ ಮಕ್ಕಳಾಗುತ್ತೆ. ಆದರೆ ಅವರ ದಾಂಪತ್ಯದಲ್ಲಿ ಏನೋ ಒಂದು ರೀತಿ ಸರಿ ಇರೋದಿಲ್ಲ. ಆ ಕುಟುಂಬವನ್ನು ಸಹ ರೇವತಿ ಹಾಗೂ Kalyan Kumar ಅವರೇ ನೋಡ್ಕೋತಾರೆ. ಮುಂದೆ ನೋಡಿ, ಅದೇ ಶೀಲಾ ಅವರ ಮಕ್ಕಳಾದಂಥ ಭರತ್ ಹಾಗೂ ದೀಪಕ್ ಅವರನ್ನು ದತ್ತು ತೆಗೆದುಕೊಂಡು ತಮ್ಮ ಮಕ್ಕಳಾಗಿ ನೋಡ್ಕೋತಾರೆ. ರೇವತಿಯವರ ಸಹಕಾರ, ಚಿತ್ರರಂಗದಲ್ಲಿ ಸಿಗ್ತಾ ಇದ್ದಂಥ ಗೌರವ, ಸಂಭಾವನೆ, ಈ ಎಲ್ಲದರಿಂದಾಗಿ Kalyan Kumar ಅವರು ಸುಮ್ಮನೆ ಕೂತ್ಕೊಳ್ಳೋ ಜಾಯಮಾನದವರಲ್ಲ. ಅವರಿಗೆ ಸಿನಿಮಾ ನಿರ್ಮಾಣ ಯಾಕೆ ಮಾಡಬಾರ್ದು ಅಂತ ಅನಿಸುತ್ತೆ. ನೋಡಿ, ಆಗಲೇ ಅವರು ಎಂದೂ ನಿನ್ನವನೇ ಚಿತ್ರವನ್ನು ಮೊದಲ ಬಾರಿಗೆ ತಾವೇ ನಿರ್ಮಾಪಕರಾಗಿ ತೆರೆಗೆ ತರ್ತಾರೆ, ನಿರ್ದೇಶನವನ್ನು ಕೂಡ ಮಾಡ್ತಾರೆ. ಅಲ್ಲಿ ಒಂದು ಹೊಸತನವನ್ನು ತೋರ್ತಾರೆ. ಆ ಚಿತ್ರದಲ್ಲಿ ಯಾವುದೇ ಕಲಾವಿದರಿಗೆ ಮೇಕಪ್ ಇಲ್ಲ, ಮೇಕಪ್ ಇಲ್ಲದೆ ಎಲ್ಲ ಪಾತ್ರಧಾರಿಗಳು ಚಿತ್ರದಲ್ಲಿ ಅಭಿನಯಿಸಿದ್ದು ಕನ್ನಡದಲ್ಲಿ ಅದೊಂದು ಪ್ರಯೋಗ. ಅದಾದ ಮೇಲೆ ಪ್ರವಾಸಿ ಮಂದಿರ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಆ ಚಿತ್ರವನ್ನು ಸ್ಟುಡಿಯೋ ಹಂಗಿಲ್ಲದೆ ರಾಜಾಜಿನಗರದಲ್ಲಿದ್ದಂಥ ಒಂದು ಹಳೆಯ ಬಂಗಲೆಯಲ್ಲಿ ಆ ಚಿತ್ರವನ್ನು ಚಿತ್ರೀಕರಣ ಮಾಡ್ತಾರೆ. ಅದು ಕೂಡ ಒಂದು ಪ್ರಯೋಗವೇ ಸರಿ. ಆದರೆ ಈ ಪ್ರಯೋಗಗಳನ್ನೆಲ್ಲ ಕನ್ನಡ ಚಿತ್ರರಂಗ ಸರಿಯಾದ ರೀತಿಯಲ್ಲಿ ಗುರುತಿಸಲಿಲ್ಲ, ಬೆಂಬಲಿಸಲಿಲ್ಲ. ಅದರಿಂದಾಗಿ ಹೆಚ್ಚು ಸಾಹಸಗಳನ್ನು ಮಾಡೋದಕ್ಕೆ Kalyan Kumar ಅವರಿಂದ ಸಾಧ್ಯವಾಗಲಿಲ್ಲ. ಅದಾದ ಮೇಲೆ ಅವರದ್ದೇ ಯಶಸ್ವಿ ನಾಟಕ ಚಿಕ್ಕಮ್ಮ, ಅದನ್ನು ಕಲ್ಲು ಸಕ್ಕರೆ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ನೋಡಿ, ರೇವತಿ Kalyan Kumar ಅವರು ಒಬ್ಬ ಲೇಖಕಿ ಕೂಡ. ಅವರ ಮಾತೃಭಾಷೆ ತೆಲುಗಾದರೂ ಕೂಡ ಅವರು ಕನ್ನಡದ ಒಬ್ಬ ಸಾಹಿತಿ. ಅವರ ಲೇಖನಗಳು ಕನ್ನಡದ ನಿಯತಕಾಲಿಕಗಳಲ್ಲಿ ಪ್ರಕಟವಾಗ್ತಾ ಇದ್ವು, ಕಥೆಗಳನ್ನು ಬರಿತಾ ಇದ್ರು. ಪತಿ Kalyan Kumar ಅವರು ನಿರ್ಮಾಣ ನಿರ್ದೇಶನ ಮಾಡಿದಂಥ ಚಿತ್ರಗಳಿಗೆ ಕಥೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆಯುವಲ್ಲಿ ಕೂಡ ರೇವತಿಯವರ ಶ್ರಮ ಆಗಾಗ ಬಳಕೆ ಆಗ್ತಾ ಇತ್ತು. ಇನ್ನು ಕೆಲವು ಚಿತ್ರಗಳನ್ನು Kalyan Kumar ಅವರು ನಿರ್ಮಾಣ ಮಾಡ್ತಾರೆ, ಆದರೆ ನಿರ್ದೇಶನದ ಜವಾಬ್ದಾರಿಯನ್ನು ಬೇರೆಯವರಿಗೆ ವಹಿಸಿರ್ತಾರೆ. ಆ ರೀತಿಯಲ್ಲಿ ಅವರು ತೆರೆಗೆ ತಂದಿದ್ದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಲವ್ ಇನ್ ಬೆಂಗಳೂರು ಚಿತ್ರ. ಆ ಚಿತ್ರದಲ್ಲಿ ಕನ್ನಡದಲ್ಲಿ ಮುಂದೆ ದೊಡ್ಡ ಎತ್ತರವನ್ನು ಏರಿದಂಥ ಭಾರತೀಯವರಿಗೆ ಮೊದಲ ಬಾರಿಗೆ ಬಣ್ಣ ಹಚ್ಚೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನೋಡಿ, ಮುಂದೆ ರೇವತಿಯವರ ಪರಿಶ್ರಮದಿಂದಾಗಿ Kalyan Kumar ಅವರ ಜೀವನದ ಕಥೆ ಕನ್ನಡದ ಒಂದು ಪ್ರಖ್ಯಾತ ಸಾಪ್ತಾಹಿಕ ಸುಧಾ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗುತ್ತೆ. Kalyan Kumar ಅವರ ಜೀವನದ ವಿವರಗಳನ್ನೆಲ್ಲ ಕನ್ನಡ ನಾಡಿಗೆ ತಿಳಿಯಪಡಿಸಿದವರು ಅವರ ಪತ್ನಿ ರೇವತಿಯವರು. Kalyan Kumar ಅವರನ್ನು ಕುರಿತಂತೆ ಅನೇಕ ಕಡೆಗಳಲ್ಲಿ ಸಾಕಷ್ಟು ತಪ್ಪು ಮಾಹಿತಿಗಳನ್ನು ದಾಖಲೆ ಮಾಡಲಾಗಿದೆ. ಅದನ್ನು ಅವರ ಮನೆಯವರು ಬಹಳ ಬೇಸರದಿಂದ, ದುಃಖದಿಂದ ಹೇಳ್ಕೊತಾರೆ. ಯಾಕೆಂದರೆ Kalyan Kumar ಅವರಿಗೆ ಅವರ ಜೀವನದಲ್ಲಿ, ಚಿತ್ರ ಜೀವನದಲ್ಲಿ, ನಿಜ ಜೀವನದಲ್ಲಿ ಏಳು ಬೀಳುಗಳು ಇದ್ದಿದ್ದು ನಿಜ. ಮನುಷ್ಯ ಅಂದಮೇಲೆ ಅದು ಇದ್ದೇ ಇರುತ್ತೆ ಏರಿಳಿತಗಳು. ಆದರೆ ಎಲ್ಲೋ ಕೆಲವು ಕಡೆಗಳಲ್ಲಿ ಅವರಿಗೆ ಖರ್ಚಿಗೆ ಹಣವೇ ಇರ್ತಾ ಇರಲಿಲ್ಲ. ಅವರು ಕೊನೆಗಾಲದಲ್ಲಂತೂ ತುಂಬ ಕಷ್ಟಪಡ್ತಾಯಿದ್ರು, ಹರಿದ ಬಟ್ಟೆ ಹಾಕೋತಾ ಇದ್ರು, ನೆಲದ ಮೇಲೆ ಮಲ್ಕೋತಾ ಇದ್ರು. ಹೀಗೆಲ್ಲ ಅತಿರಂಜಿತವಾಗಿ ಕಥೆಗಳನ್ನು ಹೇಳಲಾಗಿದೆ. ಖಂಡಿತವಾಗಿಯೂ ಆ ಸ್ಥಿತಿಗೆ Kalyan Kumar ಅವರು ಯಾವತ್ತೂ ಬಂದಿರಲಿಲ್ಲ ಅಂತ ಅವ್ರ ಕುಟುಂಬದವರು ಹೇಳ್ತಾರೆ. ಯಾಕೆಂದರೆ Kalyan Kumar ಅವರು ಜನಿಸಿದ್ದು ಒಂದು ಮಧ್ಯಮ ವರ್ಗದ ಕುಟುಂಬವೇ ಇರಬಹುದು, ಅತ್ಯಂತ ಶ್ರೀಮಂತರೇನೂ ಅಲ್ಲ. ಆದರೆ ಅವರಿಗೆ ತಿಂದು ಉಂಡು ಮಾಡೋದಕ್ಕೆ ಯಾವುದೇ ತೊಂದರೆ ಇರಲಿಲ್ಲ. ಹಾಗಾಗಿ ಅವರು ಜೀವನದಲ್ಲಿ ಆ ರೀತಿಯ ಒಂದು ಪ್ರಪಾತಕ್ಕೆ ಬಿದ್ದರು ಅನ್ನೋದು ಖಂಡಿತವಾಗಿಯೂ ಒಂದು ಅತಿರಂಜಿತವಾದ ಕಲ್ಪನೆ. ಅಂಥ ಸ್ಥಿತಿ ಅವರಿಗೆ ಯಾವತ್ತೂ ಬಂದಿರಲಿಲ್ಲ. ಇನ್ನು ಅವರ ಚಿತ್ರರಂಗದ ಏಳು ಬೀಳುಗಳ ಸಂದರ್ಭದಲ್ಲಿ ವ್ಯಾಪಾರ ವಹಿವಾಟುಗಳಿಗೆ ಕೈ ಹಾಕಿದಾಗ ಅಲ್ಲಿ ಕೈ ಸುಟ್ಕೊಂಡಿದ್ದು, ಈ ಎಲ್ಲ ಸಂದರ್ಭಗಳಲ್ಲಿ ಅವರನ್ನು ಮಗುವಿನಂತೆ ಕಾಪಾಡಿದವರು ರೇವತಿ Kalyan Kumar ಅವರು. Kalyan Kumar ಅವರು ಒಬ್ಬ ಸುರಸುಂದರಾಂಗ. ಅವರಿಗೆ ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡಿರಬೇಕು, ಯಾವಾಗಲೂ ಮೇಕಪ್ನಲ್ಲೇ ಇರಬೇಕು, ಟಚಪ್ ಮಾಡ್ಕೊಂಡಿರಬೇಕು, ತುಂಬ ಸುಂದರವಾಗಿ ಕಾಣಿಸ್ಬೇಕು ಅನ್ನುವಂಥ ಒಂದು ಸೌಂದರ್ಯ ಪ್ರಜ್ಞೆ ಇದ್ದಂಥ ವ್ಯಕ್ತಿ.
ನೋಡಿ, ರೇವತಿಯವರು ಅವರ ಬೇಕು ಬೇಡಗಳನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅಂದರೆ, ಎಲ್ಲಿಗಾದರೂ ಹೊರಟ್ರೆ ಸರಿ, ಅವರು ಶೂಟಿಂಗ್ ಹೊರಟರು ಸರಿ, ಅಥವಾ ಯಾವುದೇ ಸಮಾರಂಭಕ್ಕಾದರೂ ಸರಿ, ಅಥವಾ ಖಾಸಗಿಯಾಗಿ ತಮ್ಮ ಬಂಧು ಮಿತ್ರರ ಮನೆಗೆ ಹೊರಟರು ಸರಿ, Kalyan Kumar ಅವರು ಏನು ಡ್ರೆಸ್ಸನ್ನು ಹಾಕ್ಕೋಬೇಕು, ಏನು ಪರ್ಫ್ಯೂಮ್ ಹಾಕ್ಕೋಬೇಕು, ಏನು ಪೌಡ್ರ್ ಹಾಕ್ಕೋಬೇಕು, ಇದೆಲ್ಲವನ್ನು ನೋಡ್ಕೋತಾ ಇದ್ದವರು ರೇವತಿಯವರು. ಯಾವ Kalyan Kumar ಅವರ ಕುಟುಂಬದವರು ಈಕೆಯನ್ನು ನೀನು ಮದುವೆ ಆಗಬಾರ್ದು ಅಂತ ಹೇಳಿದ್ರೋ, ಅದೇ ಕುಟುಂಬದ ಸದಸ್ಯರೆಲ್ಲರೂ ಇವತ್ತು ಒಕ್ಕೊರಲಿನಿಂದ ಹೇಳ್ತಾರೆ, ನಮ್ಮ ಕಲ್ಯಾಣನನ್ನು, ನಮ್ಮ ಚೊಕ್ಕಣ್ಣನನ್ನು ಅವರ ತಾಯಿ ಕಲ್ಯಾಣಮ್ಮನವರು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೋ ಅದೇ ರೀತಿಯಲ್ಲಿ ಕೊನೆಯವರೆಗೂ ಕಾಪಾಡಿದ್ದು ರೇವತಿ Kalyan Kumar ಅವರು ಅಂತ. ಇನ್ನು ಚಿತ್ರರಂಗದಲ್ಲಿ ಇದಲ್ಲದೆ Kalyan Kumar ಅವರು ಮಾಡಿದಂಥ ಸಾಹಸಗಳ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.